Hi everyone, welcome to my YouTube channel and Maanu Gowda cooking series. ಇವತ್ತು ಒಂದು juice or smoothie or milk shake ಏನು ಹೇಳ್ತೀರಾ ಗೊತ್ತಿಲ್ಲ, ನೀವೇನಾದರೂ ಕರ್ಕೊಬೋದು. ನಾನಿಲ್ಲಿ ಮಿಲ್ಕ್ ಶೇಕ್ ಅಂತಲೇ ಅಂದ್ಕೊಳ್ಳೋಣ. ಅಂದರೆ ಯಾವುದರಿಂದ ಮಿಲ್ಕ್ ಶೇಕ್ ಮಾಡ್ತಿದ್ದೀವಿ ಅಂದರೆ ಬಟರ್ ಫ್ರೂಟ್. ಬಟರ್ ಫ್ರೂಟ್ನ ಅವಕಾಡೋ ಅಂತಲೂ ಕರೀತಾರೆ ಆ್ಯಂಡ್ ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತಲೂ ಕರೀತಾರೆ. ನಾವೀಗ ಬಟರ್ ಫ್ರೂಟ್ milk shake ಮಾಡಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಬಟರ್ ಫ್ರೂಟ್ ಹಣ್ಣು ತೊಗೊಂಡಿದ್ದೀನಿ ಎರಡು, ಅದಾದಮೇಲೆ ಸಕ್ಕರೆ, ಅದಾದಮೇಲೆ ಹಾಲು. ಹಣ್ಣು ಚೆನ್ನಾಗಿ ಹಣ್ಣಾಗಿರೋದನ್ನು ತಗೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ ಕಟ್ ಮಾಡ್ಕೊಳ್ಳೋಕ್ಕೆ ಆ್ಯಂಡ್ ಸ್ವಲ್ಪ ಸ್ಮೂತ್ ಸ್ಮೂತಾಗೂ ಇರುತ್ತೆ. ಹಣ್ಣಾಗಿಲ್ಲ ಅಂದರೆ ಅದು ಆಲ್ಮೋಸ್ಟ್ ಕಟ್ಟೇ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು ಆ್ಯಂಡ್ ಸಾಫ್ಟಾಗೂ ಇರೋಲ್ಲ. ನೆಕ್ಸ್ಟು ಈ ಥರ ಚೆನ್ನಾಗಿ ಕಟ್ ಮಾಡ್ಕೊಬೇಕು. ಅದನ್ನ ಕಟ್ ಮಾಡೋದು ಒಂದು ಕಲೆ ಗೈಸ್, ಅದನ್ನು ಕಲಿಬೇಕು, ಆ ಕಲೆ ನನ್ನಲ್ಲಿದೆ. ಈಗ ನೆಕ್ಸ್ಟ್ ಆ ಥರ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ನಾವು ಕಟ್ ಮಾಡ್ಕೊಂಡಿರೋ ಹಣ್ಣನ್ನು ಅದರೊಳಗಡೆನೇ ಹಾಕ್ಕೊಳ್ಳೋಣ. ಇದು ಕಟ್ ಮಾಡಲಿಕ್ಕೆ ಚಾಕು ಮತ್ತು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಈ ಸಿಪ್ಪೆ ಬಿಟ್ಟು ಒಳಗಡೆ ಇರೋ ಹಣ್ಣು ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಸ್ಪೂನಲ್ಲಿ ತಗೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅದಾದಮೇಲೆ ಇನ್ನೊಂದು ಹಣ್ಣು ಕಟ್ ಮಾಡಲಿಕ್ಕೆ ಹೋದೆ, ಬಟ್ ಅದು ಸ್ವಲ್ಪ ಜಾಸ್ತಿ ಕಷ್ಟ ಕಾಟ ಕೊಡ್ತಿತ್ತು ನನಗೆ. ಲೈಕ್ ಅದು ಸ್ವಲ್ಪ ಹಣ್ಣಾಗಿರಲಿಲ್ಲ, ಇನ್ನು ಸ್ವಲ್ಪ ಹಣ್ಣಾಗಬೇಕಿತ್ತು, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಮಾಡ್ತಿತ್ತು. ಆ ಸೀಡ್ ಬರ್ತಾನೆ ಇರಲಿಲ್ಲ ಹಣ್ಣನ್ನು ಬಿಟ್ಟು. ಅದಾದಮೇಲೆ ಅವೆರಡನ್ನೂ ದೂರ ಮಾಡಿ ನಾನು ಕಟ್ ಮಾಡಿ ಆ ಫ್ರೂಟ್ನ ತಕ್ಕೊಂಡು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಎಲ್ಲ ಹಾಕ್ಕೊಂಡು ಬಟರ್ ಫ್ರೂಟ್ನ ಆ್ಯಕ್ಚುಲಿ ಈ ಥರ ಜ್ಯೂಸ್ ಮಾಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ಬಟ್ ಇದನ್ನು ಸ್ಕಿನ್ ಪ್ಯಾಂಪ್ರಿಂಗ್ ಮಾಡ್ಕೊಬೋದು, ಸ್ಕಿನ್ಗೆ ತುಂಬ ಒಳ್ಳೆಯದು. ಇದನ್ನು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್ ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಆದಮೇಲೆ ಮಿಕ್ಸಿ ಜಾರಿಗೆ ಹಾಕೊಂಡಾದಮೇಲೆ ನೆಕ್ಸ್ಟ್ ಏನು ಶುಗರ್ ತೊಗೊಂಡಿದ್ದೀವಲ್ಲ ಆ ಶುಗರ್ನ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ, because ಹಣ್ಣು ಸ್ವಲ್ಪನೂ ಸ್ವೀಟಾಗೂ ಇರೋಲ್ಲ, ಏನೂ ಇರೋಲ್ಲ. ನೆಕ್ಸ್ಟು ನಿಮಗೆಷ್ಟು ಜ್ಯೂಸ್ ಬೇಕು ಆ ಅಳತೆ ಮೇಲೆ ನೀವು ಮಿಲ್ಕನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ನೀರನ್ನೇ ಯೂಸ್ ಮಾಡಿಲ್ಲ, ಜಸ್ಟ್ ಮಿಲ್ಕನ್ನ ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋದು ನೋಡಿ. ಈ ಥರ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ.
ನೋಡಿ, ತುಂಬ ತಿಕ್ಕಾಗಿ ಬರುತ್ತೆ. ಆ್ಯಕ್ಚುಲಿ ಬಟರ್ ಫ್ರೂಟ್ ತುಂಬ ತಿಕ್ಕಾಗೇ ಇರುತ್ತೆ, ಯಾವುದು ನೀರು ನೀರು ಥರ ಇರೋಲ್ಲ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಇದನ್ನು ಜ್ಯೂಸ್ ಅನ್ನೋಕ್ಕಿಂತ milk shake or butter fruit smoothie ಅಂದರೆ ಬೆಟರ್ ನೇಮ್ ಇದಕ್ಕೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ಥರ ಗ್ಲಾಸಿಗೆ ಎಲ್ಲನೂ ಸರ್ವ್ ಮಾಡಿಕೊಂಡು ಇಟ್ಟರೆ ಹೆಲ್ದಿಯಾದ ಬಟರ್ ಫ್ರೂಟ್ ಜ್ಯೂಸ್ ರೆಡಿಯಾಗುತ್ತೆ. ಇದನ್ನು ಐಸ್ ಕ್ರೀಮ್ನು ಯೂಸ್ ಮಾಡಿ ಇದರೊಳಗಡೆ ಮಾಡ್ಕೊಬೋದು, ಬಟ್ ನಮ್ಗೆ ಹೆಲ್ದಿ ವರ್ಷನಲ್ಲಿ ಬೇಕು ಅನ್ನೋದಕ್ಕೋಸ್ಕರ ಬಟರ್ ಫ್ರೂಟ್ನ ಈ ಥರ ಮಾಡ್ಕೊತಿದ್ದೀವಿ. ನೋಡಿ, ಈ ಥರ ನೀಟಾಗಿ ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಟ್ರೆ ನಮ್ಮ ಆರೋಗ್ಯಕ್ಕೆ, ಫೇಸ್, ಹೇರ್ ಎಲ್ಲದಕ್ಕೂ ಒಳ್ಳೆಯದಿದು. ತುಂಬ ಬೆನಿಫಿಟ್ ಇರುವಂತಹ ಫ್ರೂಟ್ ಇದು. ನೋಡಿದ್ರಲ್ಲ, ಇದೇ ಥರ ಸೂಪರ್ ಟೇಸ್ಟಿ ರೆಸಿಪಿಗಾಗಿ, ಸಿಂಪಲ್ ರೆಸಿಪಿಗಾಗಿ Maanu Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.